ಹಲೋ ಸ್ನೇಹಿತರೆ, ಇದು ಒಂದು ಟೊಮೊಟೊಕಾಯಿ ಚಟ್ನಿದು ಒಂದು ವೀಡಿಯೋ ಹಾಕಿದ್ನಲ್ಲ, ಅದೇ ಥರ ಈಗ ಪಕ್ಕಕ್ಕಲ್ಲಿ ಇದೆಯಲ್ಲ, ಇದು ಟೊಮೊಟೊಕಾಯಿ ಚಟ್ನಿ. ಇದ್ರ ಪಕ್ಕ ಇರೋದು ಇನ್ನೊಂದು ನೋಡಿ, ಇದು ಮೆಣಸಿನ್ಕಾಯಿ ಚಟ್ನಿ ಆಯಿತಾ. ಇದು ಬೇರೆ ಮೆಣಸಿನ್ಕಾಯಿ ಮಾಡಿರೋದು, ಇದು ಬೇರೆ ಮೆಣಸಿನ್ಕಾಯಲ್ಲಿ ಮಾಡಿರೋದು. ನಾನು ಎರಡು ಒಂದೇ ದಿವಸ ಮಾಡಿದ್ದಕ್ಕೆ ಈ ಥರ ನಿಮಗೆ ಡಿಸ್ಪ್ಲೇ ತೋರಿಸ್ತಾ ಇದ್ದೀನಿ. ನೋಡಿ, ಈ ಮೆಣಸಿನ್ಕಾಯಿ ಕಡ್ಡಿ ಮೆಣಸಿನ್ಕಾಯಿ ಅಂತ ನನಗೆ ಎರಡು ಬೇರೆ ಬೇರೆ ಮೆಣಸಿನ್ಕಾಯಿ ಸಿಕ್ಕಿತ್ತು. ನೋಡಿ, ಇದು ಕಡ್ಡಿ ಮೆಣಸಿನ್ಕಾಯಿ ಬೆಳ್ಳಗಿರುತ್ತೆ, ಖಾರ ಇರೋದಿಲ್ಲ. ಇದು ಪಕ್ಕದಲ್ಲಿರೋದು ನೋಡಿ, ಇದು ಶೈನಿಂಗ್ ಇದೆ, ಅದು ಶೈನಿಂಗ್ ಇರೋದಿಲ್ಲ. ಕಡ್ಡಿ ಮೆಣಸಿನ್ಕಾಯಿ ಶೈನಿಂಗ್ ಇರೋದಿಲ್ಲ, ಇದು ಶೈನಿಂಗ್ ಇದೆ, ಆದರೆ ಖಾರ ಕಡಿಮೆ. ಇದೇ ಬೇರೆ ಮೆಣಸಿನ್ಕಾಯಿ, ಅದೇ ಬೇರೆ ಮೆಣಸಿನ್ಕಾಯಿ ಆಯಿತಾ. ಇದು ನೋಡಿ ನೀವು ಕಂಡಿಡ್ಕೋಬೇಕು. ಎರಡೂ ಖಾರ ಇಲ್ಲ, ಬಟ್ ಟೇಸ್ಟ್ ಬೇರೆ ಬೇರೆ ಇರುತ್ತೆ. ಇದನ್ನು ಕರಿಂಡಿ ಚಟ್ನಿ ಏನು ಬೇಕಾದರೂ ನೀವು ಮಾಡ್ಕೋಬೋದು. ನನಗೆ ಮೂರೇ ಮೂರು ಇಂಗ್ರೀಡಿಯೆಂಟ್ ಹಾಕಿ ಮಾಡುವಂತಹ ಚಟ್ನಿ ತುಂಬ ಇಷ್ಟ. ಅದಕ್ಕೆ ಥೇಚಾ ಅಂತ ಕೂಡ ಕರೀತಾರೆ, ಅಥವಾ ಹಸಿಮೆಣ್ಸಿನ್ಕಾಯಿ ಚಟ್ನಿ ಅಂತಲೂ ಕೂಡ ಕರೀತಾರೆ. ನೀವು ಈ ಮೆಣಸಿನ್ಕಾಯಿ ನಾನು ಎಲ್ಲಿ ಕಂಡ್ರೂ ನಾನು ತೊಗೊಂಡು ಬರ್ತೀನಿ. ಆಲ್ರೆಡಿ ಒಂದು 2-3 ವೀಡಿಯೋ ಇದೆ ಅನಿಸುತ್ತೆ ಇದರದ್ದು. ಕಲ್ಲಲ್ಲಿ ಅರಿಬೋದು, ಬೇರೆ ಅರಿಬೋದು. ನಾನು ಬಾಣಲೆಯಲ್ಲಿ ಇವತ್ತು ಅರಿದು ತೋರಿಸ್ತೀನಿ. ಈ ಮೆಣಸಿನ್ಕಾಯಿನ ನಾನು ತುಂಬ ತೆಗೆದು ತೊಳೆದು ತೊಗೊಂಡಿದ್ದೀನಿ. ತೊಗೊಂಡ್ಬಿಟ್ಟು ದಪ್ಪ ಬಾಣಲೆನಲ್ಲಿ ಹುರಿಯೋಕ್ಕೆ ಹಾಕಿದ್ದೀನಿ. ಒಂದಷ್ಟು ಒಂದು 100 ಗ್ರಾಮ್ ಅಷ್ಟು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಉಳಿದದ್ದು ಹಾಗೆ ಇಡ್ತಾಯಿದ್ದೀನಿ. ಈ 100 ಗ್ರಾಮ್ ಮೆಣಸಿನ್ಕಾಯಿನ ಹುರಿತಾ ಇದ್ದೀನಿ ಈ ಥರ. ಇದಕ್ಕೊಂದು ಚಮಚ ಎಣ್ಣೆ ಹಾಕಿದ್ರೆ ಸಾಕು. ಹಾಕ್ಕೊಂಡು ದಪ್ಪ ತಳ ಬಾಣಲೆನಲ್ಲಿ ಹುರ್ಕೋತಾ ಇದ್ದೀನಿ. ಇದನ್ನು ಯಾವ ಥರ ಚಟ್ನಿ ಮಾಡ್ತೀನಿ ಅಂತ ನೋಡೋಣ. ಇದು ಬೇರೆ ಥರ ಮಾಡಿದ್ದೀನಿ. ಈಗ ಇದು ಚೆನ್ನಾಗಿ ಹುರಿತಾ ಇದೆ. ಹುರಿದ್ಬಿಟ್ಟು ಮೇಲೆ ಇದಕ್ಕೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಬೇಕಾಗಿಲ್ಲ, ತುಂಬ ಟೇಸ್ಟಿಯಾಗಿರುತ್ತದೆ ಇದು. ನೀವು ರೊಟ್ಟಿ ಚಪಾತಿಗೇನು ತಿನ್ಬೋದು. ಒಂದು ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಅದನ್ನು ಇದಕ್ಕೆ ಹಾಕಿದ್ದೀನಿ ಸಿಪ್ಪೆ ಸುಲಿದ್ಬಿಟ್ಟು ಒಂದು ಗೆಡ್ಡೆ ಬೆಳ್ಳುಳ್ಳಿ. ಆಮೇಲೆ 2 ಇಂಗ್ರೀಡಿಯೆಂಟ್ ಆಯಿತು. ಇನ್ನು ಒಂದು ಇಂಗ್ರೀಡಿಯೆಂಟ್ ಹಾಕಿದ್ರೆ ಆಯಿತು. ಇನ್ನು ಒಂದು ಇಂಗ್ರೀಡಿಯೆಂಟ್ ಏನು ಹೇಳಿ ನೋಡೋಣ. ಬೇರೆ ಏನು ಹಾಕಲ್ಲ ಇದಕ್ಕೆ. ನೋಡಿ, ಬೆಳ್ಳುಳ್ಳಿ ಹಾಕಿದ್ದು ನಿಮಗೆ ತೋರಿಸ್ತಾ ಇದ್ದೀನಿ. ಬೆಳ್ಳುಳ್ಳಿ, ಮೆಣಸಿನ್ಕಾಯಿ 2 ಇಂಗ್ರೀಡಿಯೆಂಟ್ ಆಯ್ತಲ್ವ. ಇನ್ನೊಂದೇನು ನೋಡಿ, ಸ್ಕಿಪ್ ಮಾಡಿದ್ರೆ ನೋಡಬೇಡಿ. ಹುರಿದಾಯ್ತು. ಇವಾಗ ಮೆಣಸಿನ್ಕಾಯಿ ರೆಡಿಯಾಗಿದೆ. ಇದಕ್ಕೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ. ಮೂರನೇ ಇಂಗ್ರೀಡಿಯೆಂಟು ಇಷ್ಟೇ. ಇದಕ್ಕೆ ಬೇರೆ ಏನು ಹಾಕಬಾರ್ದು. ಮತ್ತು ಇದನ್ನು ಮಿಕ್ಸಿಲಿ ಮಾಡಿದ್ರೆ ಒಂಥರ ಟೇಸ್ಟ್ ಬೇರೆ ಇರುತ್ತೆ. ಮಿಕ್ಸಿಲಿ ಮಾಡಿದ್ರೆ ತರಿ ತರಿಯಾಗಿ ನೀವು ಮಾಡ್ಕೋಬೋದು. ಅಥವಾ ಈ ಥರ ಬಿಸಿ ಇರುವಂಥ ಬಾಣಲೆನಲ್ಲೇ ಇದನ್ನು ಈ ಥರ ಅರಿಬೇಕು. ಈ ಥರ ಅರಿದ್ರೆ ಇದ್ರ ಟೇಸ್ಟ್ ಬೇರೆ ಥರ ಬರುತ್ತೆ. ಕಲ್ಲಲ್ಲಿ ಅರಿದ್ರೂ ಚೆನ್ನಾಗಿರುತ್ತೆ. ಕುಟ್ಟಾಣಿ ಕಲ್ಲಿರುತ್ತಲ್ಲ, ಅದರಲ್ಲೂ ನೀವು ಈ ಥರ ತರಿ ತರಿಯಾಗಿ ಅರಿಬೋದು. ನಾನು ಕಲ್ಲಲ್ಲಿ ಅರೆದಿದ್ದು ಒಂದು ಚಟ್ನಿ ಮಾಡಾಕಿದ್ದೀನಿ. ಈ ಸಲ ಇದನ್ನು ಹಂಚಲ್ಲಿ ಕುಟ್ತಾರೆ ಅವರು. ಹೆಂಚಲ್ಲಿ ಒಲೆ ಮೇಲೆ ಹೆಂಚಿಟ್ಟು ಹೆಂಚಲ್ಲಿ ಹುರಿದು ಅದರಲ್ಲೇ ಈ ಥರ ಅರಿತಾರೆ. ನಾನು ಜಾಸ್ತಿ ಇರೋದಕ್ಕೆ ಹೆಂಚು ತೊಗೊಂಡಿಲ್ಲ, ಬಾಣಲೆ ತೊಗೊಂಡಿದ್ದೀನಿ. ಬಾಣಲೆನಲ್ಲೇ ಈ ಥರ ಅರಿತಾ ಇದ್ದೀನಿ. ಅರಿದ್ಬಿಟ್ಟು ತೋರಿಸ್ತೀನಿ. ಅಂದರೆ ಇದು ತರಿ ತರಿಯಾಗಿರಬೇಕು, ಅಬಡ ಜಬಡ ಅಂತೀವಲ್ಲ ಆ ಥರ ಇರಬೇಕು. ಇದಕ್ಕೆ ನೀವು ಕಡಲೆಕಾಯಿ ಎಣ್ಣೆ ಅಂದರೆ ಶೇಂಗಾ ಎಣ್ಣೆ ಬರುತ್ತಲ್ಲ, ಅದನ್ನ ಹಾಕ್ಕೊಂಡು ತಿಂದರೆ ಸಖತ್ತಾಗಿ ಟೇಸ್ಟ್ ಇರುತ್ತೆ. ಇಲ್ಲ ಅಂದರೆ ತುಪ್ಪ ಹಾಕ್ಕೊಂಡು ಕೂಡ ನಾವು ತಿನ್ಬೋದು. ನೋಡಿ, ಸಣ್ಣಗಾಗ್ತಾಯಿದೆ ನೋಡಿ, ಇಷ್ಟಾದರೆ ಸಾಕು.
ಆಮೇಲೆ ತುಂಬ ಒಂಚೂರು ಒಂದೊಂದು ಮೆಣಸಿನ್ಕಾಯಿ ಏನಾದರೂ ಖಾರ ಬಂದರೆ ಮೊಸರು ಹಾಕ್ಕೊಂಡು ಕೂಡ ತಿನ್ಬೋದು. ತುಂಬ ವಿಶೇಷವಾದಂಥ ಪರಿಮಳ ಮತ್ತು ವಿಶೇಷವಾದಂಥ ರುಚಿ ಇರುತ್ತೆ ಇದಕ್ಕೆ. ಈ ಥರ ಮಾಡಿರುವಂಥ ಚಟ್ನಿಗೆ ಮಹಾರಾಷ್ಟ್ರದಲ್ಲಿ ಇದು ತುಂಬ ಫೇಮಸ್ಸು. ಅವರು ಇದಕ್ಕೆ ಕಡಲೆ ಬೀಜ ಹುರಿದ್ಬಿಟ್ಟು ಹಾಕಿ ಅರಿತಾರೆ. ನಾನು ಕಡಲೆ ಬೀಜ ಹಾಕಿದ್ರೆ ನಂಗೆ ಇಷ್ಟ ಆಗಲ್ಲ, ಅದಕ್ಕೆ ನಾನು ಈ ಥರ ಹಾಕ್ಕೊಂಡಿದ್ದೀನಿ. ಈಗ ಇದು ನೋಡಿ ರೆಡಿಯಾಗಿದೆ. ಇಷ್ಟು ಮಾಡಿದ್ರೆ ಸಾಕು. ನೀವು ಇದನ್ನು ಎಣ್ಣೆ ಜೊತೆಗೆ ತಿಂತಾಯಿದ್ದರೆ ಏನು ಬೇಡ, ಚಪಾತಿ ರೊಟ್ಟಿ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ಬೆಣ್ಣೆ ತುಪ್ಪ ಯಾವುದನ್ನು ಹಾಕ್ಕೋಬೋದು, ನಿಮ್ಗೆ ಯಾವ್ದು ಇಷ್ಟನೋ ಅದನ್ನ ಹಾಕ್ಕೋಬೋದು. ಎಣ್ಣೆ ಇದ್ದರೆ ಎಣ್ಣೆನೂ ಹಾಕ್ಕೋಬೋದು. ಅದರಲ್ಲಿ ಶೇಂಗಾ ಎಣ್ಣೆ ಅಂದರೆ ಕಡಲೆ ಬೀಜದ ಎಣ್ಣೆ ಮಾತ್ರ ತುಂಬ ಟೇಸ್ಟ್ ಇರುತ್ತೆ ಇದಕ್ಕೆ. ಯಾಕಂದರೆ ಸನ್ಫ್ಲವರು ಅವೆಲ್ಲ ರಿಫೈನ್ಡ್ ಆಯಿಲ್ಗಳೆಲ್ಲ ವಾಸನೆ ಏನು ಇರೋದಿಲ್ಲ, ಟೇಸ್ಟು ಇರೋದಿಲ್ಲ ಅವು. ನೋಡಿ ಇವಾಗ ಅರ್ಧ ರೆಡಿಯಾಗಿದೆ. ನೋಡಿ ಅಷ್ಟು ಮೆಣಸಿನ್ಕಾಯಿನ 100 ಗ್ರಾಮ್ ಮೆಣಸಿನ್ಕಾಯಿ ಅರ್ದಿದ್ದಕ್ಕೆ ಇಷ್ಟು ಬಂತು ಚಟ್ನಿ. ಇಷ್ಟೇ, ಒಂದೆರಡು ಮೂರು ದಿವಸ ತಿಂದು ಖಾಲಿ ಮಾಡಿಬಿಡ್ಬೇಕು, ಆಯಿತಾ. ನೋಡಿ ಈ ಥರ ಅಬಡ ಜಬಡ ಚಟ್ನಿ ಅಂತೀವಲ್ಲ ಆ ಥರ. ಇನ್ನೂ ಸಣ್ಣಗೆ ಬೇಕಾದರೆ ನೀವು ಹರ್ಕೋಬೋದು, ಆಯಿತಾ. ನಾನು ಹಿಂಗೆ ಅರ್ದಿದ್ದೀನಿ, ನೀವು ಇನ್ನೂ ಸಣ್ಣಗೆ ಬೇಕಾದರೆ ಹರ್ಕೋಬೋದು. ಇಲ್ಲ ಮಿಕ್ಸಿನಲ್ಲಿ ಒಂದು ಸುತ್ತು ಹಿಂಗೆ ಅಂದರೆ ತರಿ ತರಿಯಾಗಿರುತ್ತೆ. ನಾನು ಇದನ್ನು ತೋರಿಸೋಣ ಅಂದ್ಬಿಟ್ಟು ಈ ಥರ ಮಾಡಿದ್ದೆ. ಮಿಕ್ಸಿನಲ್ಲೂ ಕೂಡ ಅರಿಬೋದು. ಸಖತ್ತಾಗಿ ಟೇಸ್ಟ್ ಇರುವಂಥ, ನನಗೆ ಮೆಣಸಿನ್ಕಾಯಿ ಸಿಕ್ಕಿದಾಗೆಲ್ಲ ತಂದು ಮಾಡ್ತೀನಿ. ನಿಮಗೂ ಎಲ್ಲಾದರೂ ಈ ಮೆಣಸಿನ್ಕಾಯಿ ಕಂಡ್ರೆ ತೊಗೊಂಡು ಬಂದು ಈ ಥರ ಮಾಡಿ. ಉತ್ತರ ಕರ್ನಾಟಕದ ಕಡೆ ಎಲ್ಲ ಕಡೆ ಸಿಗುತ್ತೆ. ಬೆಂಗಳೂರಲ್ಲಿ ಈ ಮೆಣಸಿನ್ಕಾಯಿ ಸಿಗೋದಿಲ್ಲ ಅಷ್ಟೇನೆ, ಬೇರೆ ಕಡೆ ಇನ್ನೆಲ್ಲ ಕಡೆ ಸಿಗುತ್ತೆ. ಅಂದರೆ ಈ ಸೈಡ್ ಹೋದಾಗೆಲ್ಲ ಸಿಗುತ್ತೆ ನಮಗೆ. ನೋಡಿ ನನಗೆಲ್ಲ ಆ ಕಡೆ ಹೋದಾಗ ಸಿಗುತ್ತೆ, ತಂದು ಮಾಡ್ತೀನಿ ನಾನು. ಇಲ್ಲೆಲ್ಲ ಸಿಗೋದಿಲ್ಲ. ತುಂಬ ವಿಶೇಷವಾದ ರುಚಿ, ವಿಶೇಷವಾದಂತಹ ಪರಿಮಳ ಕೂಡ ಇರುತ್ತೆ ಇದಕ್ಕೆ. ಇದು ನನ್ನ ಫೇವ್ರೆಟ್ ಚಟ್ನಿ ಕೂಡ ಹೌದು. ನೀವು ತಿಂದು ನೋಡಿ, ಸಿಕ್ಕರೆ ಮಾಡಿ ನೋಡಿ. ತುಂಬ ರುಚಿ ಇರುವಂಥ ಚಟ್ನಿ ರೆಡಿಯಾಗಿದೆ. ಸ್ನೇಹಿತರೆ, ನಾನು ನಿಮ್ಮ ಸುಚಿತ್ರ, ಚಿತ್ರಾಸ್ ಕಿಚನಿಂದ. ಇದು ಒಂದು ಚಿಕ್ಕದೊಂದು ರೆಸಿಪಿದು ವೀಡಿಯೋ ತೊಗೊಂಡು ಬಂದಿದ್ದೆ. ಯಾರು ಇಲ್ಲಿವರೆಗೂ ನನಗೆ ಸಪೋರ್ಟ್ ಮಾಡಿದ್ದೀರಾ ಅವರಿಗೆಲ್ಲ ಧನ್ಯವಾದಗಳು. ಯಾರು ಸಬ್ಸ್ಕ್ರೈಬ್ ಮಾಡಿದ್ದೀರಾ ಹಾಗೆ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಸ್ಫೂರ್ತಿಯೇ ನನಗೆ ಪ್ರೇರಣೆ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವೀಡಿಯೋದೊಂದಿಗೆ ಸಿಗ್ತೀನಿ. ಧನ್ಯವಾದಗಳು ಸ್ನೇಹಿತರೆ, ಬಾಯ್. ಮತ್ತು ಇಲ್ಲಿ ನೋಡಿ, ನಾನು ನಿಮಗೆ ಕಡಲೆಕಾಯಿ ಎಣ್ಣೆ ಹಾಕಿ ತೋರಿಸ್ತಾ ಇದ್ದೀನಿ. ಹಸಿ ಎಣ್ಣೆನೇ ಈ ಥರ ಹಾಕಿ ಕಲಿಸ್ಕೊಂಡು ಕೂಡ ತಿನ್ಬೋದು ಅಂತ ನಿಮಗೆ ತೋರ್ಸೋಕ್ಕೋಸ್ಕರ ನಾನು ಈ ಥರ ಹಾಕಿ ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ಒಂಚೂರು ಹಸಿದು ಕಡಲೆಕಾಯಿ ಎಣ್ಣೆನ ಹಾಕ್ಬಿಟ್ಟು ಈ ಥರ ಮಿಕ್ಸ್ ಮಾಡಿಕೊಂಡು ನೀವು ಚಪಾತಿ, ರೊಟ್ಟಿ ರೋಲ್ ಮಾಡ್ಕೊಂಡು ತಿಂತಾಯಿದ್ದರೆ ತುಂಬ ಟೇಸ್ಟಿಯಾಗಿರುತ್ತೆ. ಎಣ್ಣೆ ಹಾಕಿದ್ರೂ ಈ ಥರ ಇರುತ್ತೆ ಅಂತ ಹೇಳೋಕ್ಕೋಸ್ಕರ ಇದನ್ನು ಹಾಕಿದ್ದೀನಿ. ಬಾಯ್ ಹೇಳಿದ್ನಲ್ವ ನಿಮಗೆ, ಆಯಿತು. ಇವಾಗ ಇದು ಎಣ್ಣೆ ಹಾಕಿ ತೋರಿಸೋನಲ್ವ, ಇನ್ಮೇಲೆ ಬಾಯ್ನೇ. ಮತ್ತೆ ಮುಂದಿನ ವೀಡಿಯೋದೊಂದಿಗೆ ಸಿಗ್ತೀನಿ. ನನ್ನ ವೀಡಿಯೋನ ಹೀಗೆ ನೋಡ್ತಾಯಿರಿ. ಯಾರು ನೋಡ್ತಾಯಿದ್ದೀರಾ ಅವ್ರಿಗೆಲ್ಲ ನನ್ನ ಹೃದಯಪೂರ್ವಕ ಧನ್ಯವಾದಗಳು ಸ್ನೇಹಿತರೆ. ಬಾಯ್, ಮತ್ತೆ ಮುಂದಿನ ವೀಡಿಯೋದೊಂದಿಗೆ ಸಿಗ್ತೀನಿ. Thank you.